ಆಸ್ತಿಕ ಸಜ್ಜನರೇ, ಇದು Kshema Marga. ದುರ್ಗಾ ಪುನರ್ವಿಪ್ರಕುಲೇ ಅವತೀರ್ಣ ಹನಿಷ್ಯತಿ ವ್ರಾತಮಥಾಸುರಾಣಾಂ ಅಂತ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದಂತೆ ಶ್ರೀಕೃಷ್ಣನ ಸಹೋದರಿಯಾದ ಶ್ರೀ ದುರ್ಗಾದೇವಿಯು ಬ್ರಾಹ್ಮಣ ಕುಲದಲ್ಲಿ ಅವತರಿಸಿ ದುಷ್ಟರನ್ನು ದಮನ ಮಾಡಲಿದ್ದಾಳೆ. ಶ್ರೀಮದ್ ಆಚಾರ್ಯರು ತಮ್ಮ ಸಿದ್ಧಾಂತವನ್ನು ಪ್ರಸಾರ ಮಾಡುತ್ತಾ ಪ್ರಯಾಣವನ್ನು ಬೆಳೆಸಿ ಕೇರಳದ ಪಯಸ್ವಿನಿ ನದಿ ತೀರದಲ್ಲಿ ಒಂದು ಸ್ಥಳದಲ್ಲಿ ದುಷ್ಟ ನಿಗ್ರಹಕ್ಕಾಗಿ ಅವತರಿಸಲಿರುವ ಶ್ರೀ ದುರ್ಗಾದೇವಿಯನ್ನು ಸ್ಮರಿಸಿದರು ಅಂತ ಸುಮಧ್ವ ವಿಜಯದ ಪಂಚಮ ಸರ್ಗದಲ್ಲಿ ಹೇಳಲಾಗಿದೆ. ಶುಂಭ ನಿಶುಂಭರನ್ನು ರಕ್ತ ಬೀಜಾಸುರರನ್ನು ವಧಿಸಿ ಲೋಕಕ್ಕೆ ಶಾಂತಿ ನೆಮ್ಮದಿಯನ್ನು ತಂದುಕೊಟ್ಟ ದುರ್ಗೆಯನ್ನು ನೆನೆಯುವುದರಿಂದ ನಿರಾಳತೆಯ ಅನುಭವವಾಗುತ್ತದೆ. ಅಲ್ಲ, ಮುಂದೆಂದೋ ದುಷ್ಟ ಸಂಹಾರಕ್ಕಾಗಿ ಅವತರಿಸಲಿರುವ ದುರ್ಗೆಯು ಈಗ ನಮ್ಮನ್ನು ಹೇಗೆ ರಕ್ಷಿಸಿಯಾಳು ಎಂಬ ಅನುಮಾನ ಬೇಡ. ಶ್ರೀ ಪರಶುರಾಮ ದೇವರಿಂದ ಪರಶುತೀರ್ಥ, ಧನುಸ್ತೀರ್ಥ, ಬಾಣತೀರ್ಥ ಮತ್ತು ಗದಾತೀರ್ಥ ಎಂಬ ನಾಲ್ಕು ತೀರ್ಥಗಳು ಸೃಜಿಸಲ್ಪಟ್ಟು ಈ ನಾಲ್ಕು ತೀರ್ಥಗಳನ್ನು ಬಳಸಲ್ಪಡುವ ಕ್ಷೇತ್ರ ಸ್ಥಳಕ್ಕೆ ಪಾಜಕ ಎಂಬ ಹೆಸರು. ಅಂಥ ಪಾಜಕ ಕ್ಷೇತ್ರದ ವಿಮಾನಗಿರಿ ಪ್ರದೇಶದಲ್ಲಿ ಶ್ರೀ ಪರಶುರಾಮ ದೇವರಿಂದ ಸ್ಥಾಪಿತಳಾದ ಶ್ರೀ ದುರ್ಗಾದೇವಿಯು ನಮ್ಮ ರಕ್ಷಣೆಗೆ ನಿಂತಿದ್ದಾಳೆ. ಕೊಲ್ಲೂರು ಮೂಕಾಂಬಿಕೆಯಾಗಿ ನೆಲೆಸಿದ್ದಾಳೆ. ಮಹಿಷಾಸುರ ಮರ್ದಿನಿಯಾಗಿ ಚಾಮುಂಡಿಯಾಗಿ ನೆಲೆಸಿದ್ದಾಳೆ. ರುಕ್ಮಿಣಿಯು ತನ್ನ ವಿವಾಹ ಪೂರ್ವದಲ್ಲಿ ಸಂಪ್ರದಾಯ ಪಾಲನೆಗಾಗಿ ಶ್ರೀ ದುರ್ಗಾದೇವಿಯ ಗುಡಿಗೆ ಹೋಗಿ ದುರ್ಗೆಯನ್ನು ಪ್ರಾರ್ಥಿಸಿದ್ದರಿಂದ ಮತ್ತು ದುರ್ಗಾದೇವಿಯ ಅರ್ಚಕರು ಕೃಷ್ಣಂಗರಸಿಯಾಗು ಅಂತ ರುಕ್ಮಿಣಿಯನ್ನು ಹರಸಿದ್ದರಿಂದ ದುರ್ಗಾಗುಡಿಯ ಹೊರಗೆ ರುಕ್ಮಿಣಿಗಾಗಿ ಕಾಯುತ್ತಲಿದ್ದ ಶ್ರೀಕೃಷ್ಣನನ್ನು ವಿವಾಹವಾದಳು. ದುರ್ಗೆಯು ಹಿಂದೆಯೂ ಇದ್ದಳು, ಇಂದಿಗೂ ಇದ್ದಾಳೆ, ಮುಂದೆ ದುಷ್ಟರ ನಿಗ್ರಹಕ್ಕಾಗಿ ಮತ್ತೊಮ್ಮೆ ಅವತರಿಸಲಿದ್ದಾಳೆ. ಶ್ರೀ ದುರ್ಗಾಮಾತೆಯ ಆರಾಧನೆಯಿಂದ ಭಯ ನಿವೃತ್ತಿಯಾಗುತ್ತದೆ. ಅಂದರೆ ಭಯ ಅಂದರೆ ಜೀವಭಯ ಮಾತ್ರವಲ್ಲ, ಗ್ರಹಚಾರ ಪರಿಣಾಮದಿಂದ ಬಂದೊದಗಿದ ವ್ಯತಿರಿಕ್ತ ಕಾಲವು ಹುಟ್ಟಿಸುವ ಭಯವು ಭಯವೇ. ಅಂಥ ಎಲ್ಲ ವಿಧದ ಭಯಗಳು ದೂರವಾಗಲು ಓಂ ಜಾತವೇದಸೆ ಸುನವಾಮ ಸೋಮ ಮರಾತಿಯತೋ ನಿದಹಾತಿ ವೇದ ಸನಪರ್ಷದತಿ ದುರ್ಗಾಣಿ ವಿಶ್ವ ನಾವೇವ ಸಿಂಧುಂ ದುರಿತಾತ್ಯಗ್ನಿ ಎಂಬ ದುರ್ಗಾ ಸೂಕ್ತವನ್ನು ಹೇಳಿಕೊಳ್ಳುವುದರಿಂದ ದುರ್ಗಾಂತರ್ಗತ ನರಸಿಂಹದೇವರು ನಮ್ಮನ್ನು ಭಯಮುಕ್ತರನ್ನಾಗಿ ಮಾಡುತ್ತಾರೆ.
ಪ್ರತಿನಿತ್ಯವೂ ನಮಗೆ ಲಭ್ಯವಾಗುವ ಅಲ್ಪ ಸಮಯದಲ್ಲಿಯೇ ದುರ್ಗಾ ಸ್ತೋತ್ರವನ್ನು ಮಾಡಲಿಕ್ಕೆ ಅನುಕೂಲ ಆಗಲಿ ಅಂಥೇಳಿ ಈ ಮೂರು ಶ್ಲೋಕಗಳನ್ನು ಈ ರೀತಿ ನಾವು ಹೇಳಿಕೊಳ್ಳಬಹುದು. ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೇ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಆಶ್ರಯದಾತಳಾದ, ಶುಭಕರಿಯಾದ ಮತ್ತು ದಯಾಪೂರಿತಳಾಗಿರ್ತಕ್ಕಂಥ ಹೇ ದುರ್ಗಾದೇವಿಯೇ, ನೀನು ಶಿವಮಂಗಲೆ, ನಿನಗೆ ನಮಸ್ಕಾರಗಳು. ಜಗದ್ವ್ಯಾಪಿನಿ ಮತ್ತು ವಿಶ್ವರೂಪಿಣಿಯಾದ ನಿನಗೆ ನಮಸ್ಕಾರಗಳು. ಎಲ್ಲರೂ ವಂದಿಸುವ ಪಾದ ಪದ್ಮಗಳುಳ್ಳ ನಿನಗೆ ನಮಸ್ಕಾರಗಳು. ಜಗದ್ರಕ್ಷಕಿಯಾದ ನಿನಗೆ ನಮಸ್ಕಾರ. ಭಕ್ತರ ಕಷ್ಟಗಳನ್ನು ಪರಿಹರಿಸುವ ಜಗಜ್ಜನನಿ ನಮ್ಮನ್ನು ಸಲಹು. ನಮಸ್ತೆ ಜಗಚ್ಚಿಂತ್ಯಮಾನ ಸ್ವರೂಪೆ, ನಮಸ್ತೆ ಮಹಾಯೋಗಿನಿ ಜ್ಞಾನರೂಪೆ, ನಮಸ್ತೆ ಸದಾನಂದನಂದ ಸ್ವರೂಪೆ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಜಗತ್ತಿಗೆಲ್ಲ ಧ್ಯಾನ ಸ್ವರೂಪಿಣಿಯಾದ ನಿನಗೆ ನಮಸ್ಕಾರಗಳು. ಮಹಾಯೋಗ ಮತ್ತು ಜ್ಞಾನಗಳ ಮೂರ್ತಿಯಾದ ನಿನಗೆ ನಮಸ್ಕಾರಗಳು. ಸದಾ ಆನಂದಮಯವಾದ ಭಗವತಿ ನಿನಗೆ ನಮಸ್ಕಾರಗಳು. ಜಗದ್ರಕ್ಷಕಿಯಾದ ನಿನಗೆ ನಮಸ್ಕಾರಗಳು. ಹೇ ದುರ್ಗಾಮಾತೆ, ನಮ್ಮನ್ನು ಸಲಹು. ಅನಾಥಸ್ಯ ದೀನಸ್ಯ ತೃಷ್ಣಾತುರಸ್ಯ ಭಯಾರ್ತಸ್ಯ ಭೀತಸ್ಯ ಬದ್ಧಸ್ಯ ಜಂತೋಃ ತ್ವಮೇಕಾ ಗತಿರ್ದೇವಿ ನಿಸ್ತಾರದಾತ್ರಿ ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಹೇ ಮಂಗಲೆ ಶಿವೆ, ಅನಾಥ, ದೀನ, ಆಶಾಪೀಡಿತ, ಭೀತ ಮತ್ತು ಬದ್ಧ ಜೀವಿಗಳಿಗೆ ಮೋಕ್ಷದಾಯಿನಿಯಾದ ಏಕಮಾತ್ರ ಗತಿಯು ನೀನು. ಜಗದ್ರಕ್ಷಿಕೆಯಾದ ನಿನಗೆ ನಮಸ್ಕಾರಗಳು. ಭಕ್ತರ ಕಷ್ಟಗಳನ್ನು ಪರಿಹರಿಸುವ ಜಗಜ್ಜನನಿ ನಮ್ಮನ್ನು ಸಲಹು. ಈ ರೀತಿಯಾಗಿ ಈ ಮೂರು ಶ್ಲೋಕಗಳಿಂದ ಶ್ರೀ ದುರ್ಗಾಮಾತೆಯನ್ನು ಸ್ತುತಿಸಬಹುದು. ವೇದಾಂತ ಸಾಮ್ರಾಜ್ಯ ಪೀಠಾಸೀನರಾದ ಅನೇಕರು ತಮ್ಮ ರಕ್ಷಣೆಗೆ ಭಗವಂತನು ಸದಾಕಾಲದಲ್ಲಿಯೂ ಯಾರನ್ನಾದರೂ ನೇಮಿಸುತ್ತಾನೆ ಎಂಬ ನಂಬಿಕೆಯಲ್ಲಿರುವುದರಿಂದ ದುರ್ಗಾದೇವಿಯ ಆರಾಧನೆಯ ಬಗ್ಗೆ ಭಕ್ತರನ್ನು ಪ್ರೇರಿಸಲಾರರು. ಭಕ್ತರಾದ ನಾವು ನಮ್ಮ ರಕ್ಷಣೆಗಾಗಿ ಮತ್ತು ಭಯಮುಕ್ತರಾಗಿ ಬದುಕಲು ದುರ್ಗೆಯನ್ನು ಆರಾಧಿಸುವುದೇ Kshema Marga.